ಗ್ಯಾಸ್, ಅಸಿಡಿಟಿ, ಮಲಬದ್ಧತೆ, ಹೊಟ್ಟೆ ಉಬ್ಬೋದು, ಹುಳಿ ತೇಗು ಬರೋದು, ಪೈಲ್ಸ್ ಮತ್ತು ಐವಿಎಸ್ ನಂತಹ ಯಾವುದೇ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳಿಂದ ಮತ್ತೆ ಮತ್ತೆ ತೊಂದರೆಗೊಳಪಡಬೇಕಾದ ಅಗತ್ಯವೇ ಇಲ್ಲ. ಯಾಕಂದ್ರೆ ಈಗ ನಿಮ್ಮ ಗಟ್ ಹೆಲ್ತ್ ಅನ್ನು ಒಳಗಿನಿಂದ ಸರಿಪಡಿಸುವುದಕ್ಕೆ ಮತ್ತು ನಿಮ್ಮನ್ನು ನ್ಯಾಚುರಲಿ ಫಿಟ್ ಆಗಿರಿಸೋದಕ್ಕೆ ನಾವು ತಂದಿದ್ದೇವೆ ಒಂದು ಪರಿಣಾಮಕಾರಿ ಆಯುರ್ವೇದಿಕ್ ಸಮಾಧಾನ, ಎಸ್ ಕೆ ಗಟ್ ರಕ್ಷಾ. ದಿನ ಕೇವಲ ಒಂದು ಡೋಸ್ ಮತ್ತೆ ಪ್ರತಿ ವಾರ ಒಂದು ಸ್ಪೆಷಲ್ ಶಾಟ್. ಇದು ನಿಮ್ಮ ಹೊಟ್ಟೆಗೆ ಸಂಬಂಧಿಸಿದ ಎಲ್ಲಾ ಸಮಸ್ಯೆಗಳನ್ನು ಪೂರ್ತಿ ದೂರ ಮಾಡುವಲ್ಲಿ ಸಹಾಯಕ. ಹಿಮಾಲಯದ ಮಡಿಲಿನಿಂದ ಜಾಗೃತ ಮತ್ತು ಆಯುರ್ವೇದಿಕ್ ವಿದ್ವಾಂಸರ ಶೋಧನೆಯಿಂದ ತಯಾರಾದ ಈ ಎಸ್ಕೆ ಗಟರಕ್ಷಾ ಕಿಟ್ ನಿಮ್ಮ ಕರುಳನ್ನು ಸ್ವಚ್ಛಗೊಳಿಸುತ್ತದೆ, ಜೀರ್ಣಾಂಗ ವ್ಯವಸ್ಥೆಯನ್ನು ಸಮತೋಲನಗೊಳಿಸಿ ನಿಮ್ಮ ಗಟ್ ಹೆಲ್ತ್ ಅನ್ನು ಒಳಗಿನಿಂದ ಬಲಿಷ್ಠಗೊಳಿಸುತ್ತದೆ. ಇನ್ನು ಕೆಮಿಕಲ್ ಯುಕ್ತ ಔಷಧಗಳ ಮೇಲಲ್ಲ, ಬದಲಾಗಿ ಶುದ್ಧ ಆಯುರ್ವೇದದ ಮೇಲೆ ಭರವಸೆ ಹೊಂದಿ. ಎಸ್ಕೆ ಗಟರಕ್ಷಾ ಎಂತಹ ಕೋರ್ಸ್ ಎಂದರೆ ಮತ್ತೆ ಮತ್ತೆ ಬರುವ ರೋಗವನ್ನು ತಡೆದು ನಿಮ್ಮ ಶರೀರವನ್ನು ಸ್ವಾವಲಂಬಿಯಾಗಿಸುತ್ತದೆ. ಇನ್ನು ಔಷಧವಲ್ಲ, ದಿಕ್ಕನ್ನು ಬದಲಾಯಿಸಿ, ಆಯುರ್ವೇದ ಅಳವಡಿಸಿ, ಎಸ್ಕೆ ಗಟರಕ್ಷವನ್ನು ಬಳಸಿ ನೋಡಿ. ಅನೇಕ ವರ್ಷಗಳಿಂದ ನನಗೆ ಪೈಲ್ಸ್ನ ತೊಂದರೆ ಇತ್ತು. ನೋವು, ಉರಿತ, ಮತ್ತೆ ಮತ್ತೆ ಮಲಬದ್ಧತೆ. ಔಷಧ ಏನೋ ತಗೋತಿದ್ದೆ, ಆದರೆ ಸೇವಿಸುವ ಸಮಯಕ್ಕಷ್ಟೇ ಆರಾಮ ಸಿಗ್ತಿತ್ತು. ಆನಂತರ ಮತ್ತೆ ಅದೇ ಪರಿಸ್ಥಿತಿ. ನಾನು ಎಸ್ ಕೆ ಗಟರಕ್ಷಾದ ಆ್ಯಡನ್ನ ಮೊಬೈಲಲ್ಲಿ ನೋಡಿದೆ. ಇದನ್ನು ಒಂದು ಬಾರಿ ಟ್ರೈ ಮಾಡ್ತೀನಿ ಅಂದ್ಕೊಂಡೆ. ಮೂರ್ನಾಲ್ಕು ದಿನಗಳಲ್ಲಿ ಒತ್ತಡ ಹಾಕದೆ ಹೊಟ್ಟೆ ಸ್ವಚ್ಛವಾಗೋದಕ್ಕೆ ತೊಡಗಿತು. ನನಗೆ ಹಿತವಾಯಿತು. ಈಗ ನನಗನ್ಸುತ್ತೆ ಶರೀರದೊಳಗಿಂದ ಎಲ್ಲವೂ ಸ್ವಚ್ಛವಾಗಿದೆ ಪೂರ್ತಿ ಅಂತ. ಈಗ ಮಲಬದ್ಧತೆಯ ತೊಂದರೆಯೂ ಇಲ್ಲ, ಪೈಲ್ಸಿನ ನೋವೂ ಇಲ್ಲ. ಹೊರಗೆ ಹೋಗೋದ್ರಲ್ಲಿ, ಹೊರಗಿನ ಯಾವುದೇ ತಿಂಡಿ ತಿನಿಸು ತಿನ್ನೋದ್ರಲ್ಲಿ ಯಾವುದೇ ತೊಂದರೆ ಇಲ್ಲ. ಈಗ ಎಲ್ಲ ಸರಿಯಾಗಿದೆ.
ನಾನೊಬ್ಬ ವರ್ಕಿಂಗ್ ವುಮನ್. ನಾನು ಅನೇಕ ವರ್ಷಗಳಿಂದ I B S ಪ್ರಾಬ್ಲಮ್ನಿಂದ ಬಳಲ್ತಾ ಇದ್ದೆ. ಹಾಗಾಗಿ ನನ್ನ ಲೈಫ್ಗೆ ಬಹಳ ಡಿಸ್ಟರ್ಬ್ ಆಗಿತ್ತು. ಮಲಬದ್ಧತೆ, ಹೊಟ್ಟೆ ನೋವು ಎಷ್ಟಿರ್ತಿತ್ತು ಅಂದ್ರೆ ನನಗೆ ಪ್ರಯಾಣಿಸೋದಕ್ಕೆ ಆಗ್ತಿರ್ಲಿಲ್ಲ. ಆಫೀಸ್ನಲ್ಲಿ ಕೂತಿದ್ದಾಗ ನನಗೆ ಹೊಟ್ಟೆ ಕಿವುಚಿದಂತಾಗ್ತಿತ್ತು. ಹೊರಗಿನ ಊಟ ತಿಂಡಿ ಬಗ್ಗೆ ನಾನು ಯೋಚನೆ ಕೂಡ ಮಾಡೋ ಹಾಗಿಲ್ಲ. ಮತ್ತೆ ನಾನು ಎಸ್ ಕೆ ಗಟ್ರಕ್ಷಾದ ಬಗ್ಗೆ ಕೇಳಿದೆ. ಇದನ್ನೂ ತಗೊಂಡು ನೋಡ್ಬಿಡೋಣ ಅಂತ ಅಂದ್ಕೊಂಡೆ. ಮತ್ತೆ ಇದರಿಂದೇನೋ ಆರಾಮ ಸಿಕ್ತಲ್ವಾ, ಅದು ನನ್ನ ಎಣಿಕೆಗೂ ಮೀರಿದ್ದು. ಈಗ ಹೊಟ್ಟೆ ಹಗುರವಾಗಿರುತ್ತೆ ಮತ್ತು ಸ್ವಚ್ಛವಾಗಿರುತ್ತೆ. ಡೈಜೆಷನ್ ಬ್ಯಾಲೆನ್ಸ್ ಆಗಿದೆ. ಈಗ ಯಾವ ಮೀಟಿಂಗು ಹೋಗೋದಕ್ಕೂ ಭಯ ಆಗೋದಿಲ್ಲ, ಹೊರಗೆ ಹೋಗೋದಕ್ಕೂ ತೊಂದರೆ ಆಗೋದಿಲ್ಲ. ಈ ಎಸ್ ಕೆ ಗಟ್ರಕ್ಷ ನನ್ನ ಆರೋಗ್ಯ ಸರಿ ಮಾಡಿದ್ದು ಮಾತ್ರ ಅಲ್ಲ, ನನ್ನ ಕಾನ್ಫಿಡೆನ್ಸ್ ಅನ್ನು ಮರಳಿ ತಂದಿದೆ.